ಈಗ ನಡುವೆ ನಾವು ನೋಡ್ತಾ ಇದ್ದರೆ, ಓದ್ತಾ ಇದ್ದರೆ, ಟಿವಿ ಒಳಗೆ ನೋಡ್ತಿದ್ರೆ, ಅಸೆಂಬ್ಲಿ ಒಳಗೆ ನಾಯಿ ಹಿಡೀರಿ, ಕೋತಿ ಹಿಡೀರಿ ಅಂದ್ಬಿಟ್ಟು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ನಮ್ಮ ಶಾಸಕರು, MLAಗಳು, MLCಗಳು. ಇವ್ರಿಗೆ ಬೇರೆ ವಿಷಯಗಳಿದೆ, ಜನರಿಗೆ ತೊಂದರೆ ಆಗ್ತಿರೋದಿರಲಿ. ಎಷ್ಟು ರೈತರು ಪರದಾಡ್ತಿದ್ದಾರೆ, ಬಡವರು ಒದ್ದಾಡ್ತಿದ್ದಾರೆ, ನೀರಿಗೆ ತೊಂದರೆ ಇದೆ, ಒಂದು ಕಡೆ ಬರ ಬರುತ್ತೆ, ಒಂದು ಕಡೆ ಜಾಸ್ತಿ ಮಳೆ ಬಂದು ಫ್ಲಡ್ಡಾಗಿ ನಮ್ಮ ಲ್ಯಾಂಡ್ಸ್ಲೈಡ್ಸ್ ಆಗಿ ಜನ ಒದ್ದಾಡ್ತಿದ್ದಾರೆ. ಅಂಥ ಇಶ್ಯೂಗಳು ಮಾತಾಡೋದು ಬಿಟ್ಟು ಅದಕ್ಕೆ ಹೇಗೆ ಪ್ರಯತ್ನ ಮಾಡಿ ಹೆಂಗೆ ಇಂಪ್ರೂವ್ ಮಾಡೋದು, ರೈತರು ಇಷ್ಟೆಲ್ಲ ಒದ್ದಾಡ್ಬೇಕಾದ್ರೆ ಏನು ಮಾಡಬೇಕು ಅಂದ್ಬಿಟ್ಟು ಒಂದು ಇದು ಮಾಡೋದು ಬಿಟ್ಬಿಟ್ಟು ಇವ್ರುಗಳು ನಾಯಿನ ಹಿಡೀರಿ, ಕೋತಿಗಳನ್ನ ಹಿಡೀರಿ ಅಂದ್ಬಿಟ್ಟು ಇವ್ರಿಗೆ ಇದೇನಾ ನಾವು ಎಲೆಕ್ಟ್ ಮಾಡಿರೋದು ಡಿಸ್ಕಸ್ ಮಾಡೋಕ್ಕೆ? ಓಕೆ, ಆನೆಗಳನ್ನ ಹಿಡೀರಿ, ಆನೆಗಳನ್ನ ಕಟ್ಟಾಕ್ರಿ, ಆನೆಗಳು ಕೊಂದಾಕ್ರಿ ಅಂತಾರೆ. ಒಂದು ಕಡೆ ಟೈಗರ್ನ ಹಿಡೀರಿ, ಟೈಗರ್ನ ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಕಳಿಸಿ ಅಥವಾ ಕೊಂದಾಕಿ ಅಂತಾರೆ. ಇದೇ ಥರ ಚಿರತೆಗೂ ಇದೇ ಕತೆ, ಮತ್ತು ಕರಡಿಗೂ ಇದೇ ಕತೆ. ಇದೇ ನಡೀತಿದೆ ಇವ್ರದ್ದು, ಬರೇ ಇಷ್ಟೇ, ಬೇರೇನೂ ಇಲ್ಲ ಅವ್ರದ್ದು. ಅಲ್ಲೇನೋ ಧರ್ಮಸ್ಥಳಕ್ಕೆ ಆಯ್ತಂತೆ, ಅದನ್ನ ಬಗ್ಗೆ ಒಂದು ಸೆಷನ್ ಮೇಲೆ ಡಿಸ್ಕಸ್ ಮಾಡ್ತಾರೆ. ಇಲ್ಲಿ ಜನ ಪರದಾಡ್ತಿದ್ದಾರೆ ರೀ, ರೈತರು ಒದ್ಲಾಡ್ತಿದ್ದಾರೆ, ಬಡವರಿಗೆ ಇದು ಮಾಡಿಕೊಂಡು ಜನ ಸಾಯ್ತಿದ್ದಾರೆ. ನಮ್ಮ ಎಜುಕೇಷನ್ ಸಿಸ್ಟಮ್ ಚಿತ್ರಣ ಆಗ್ಬಿಟ್ಟಿದೆ. ಇದೆಲ್ಲ ಇರ್ಬೇಕಾದ್ರೆ ಅದನ್ನು ಹೇಗೆ ಸಾಲ್ವ್ ಮಾಡಬೇಕು, ಹೇಗೆ ನಾವು ಪ್ರಯತ್ನ ಮಾಡಬೇಕಂತ ಬಿಟ್ಬಿಟ್ಟು ಇವ್ರುಗಳು ನಾಯಿನ ಹಿಡಿಯೋದು, ಕೋತಿಗಳನ್ನ ಹಿಡಿಯೋದು, ಇವ್ರದ್ದು ಇದೇ ಇದಕ್ಕೆ ನಾವೆಲ್ಲ ಇವ್ರನ್ನ ಎಲೆಕ್ಟ್ ಮಾಡಿರೋದು. ಇವ್ರಿಗೇನೋ ಯೋಗ್ಯತೆ ಇದೆಯಾ? ನಾವುಗಳು ನಾವೇ ಹೊಡ್ಕೋಬೇಕು, ಅಷ್ಟು ಮಟ್ಟಕ್ಕೆ ತಂದಿಕ್ಬಿಟ್ಟಿದ್ದಾರೆ ಸೊಸೈಟಿನ. ಡಿಸ್ಕಸ್ ಮಾಡಿರಿ, ಹೇಗೆ ಮುಂದಕ್ಕೆ ತಗೊಂಡೋಗೋಣ ನಮ್ಮ ದೇಶನ, ನಮ್ಮ ರಾಜ್ಯನ ಹೆಂಗೆ ನಾವು ಇನ್ನೂ ಇದು ಎಕನಾಮಿಕಲಿ ಸೂಪರ್ ಪವರ್ ಮಾಡೋದು ನೋಡೋದು ಬಿಟ್ಬಿಟ್ಟು ಇವ್ರುಗಳು ನಾಯಿಗಳಿಗೆ ಮಾಡಿ, ಕೋತಿಗಳಿಗೆ ಮಾಡಿ ಇವ್ರು ಇದೇನ ಮಾತಾಡೋದು. ಹೆಲ್ತು ಸೆಕ್ಟರ್ ನೋಡಿ, ಎಜುಕೇಷನ್ ಸೆಕ್ಟರ್ ನೋಡಿ, ರೈತರದು ಇದುಗಳು ನೋಡಿ, ಬಡವ್ರದ್ದು ಪ್ರಾಬ್ಲಮ್ ನೋಡಿ. ಅದು ಬಿಟ್ಬಿಟ್ಟು ಬೇರೆ ನಾಯಿಗಳನ್ನ ಹಿಡೀರಿ, ಕೋತಿಗಳ ಬಗ್ಗೆ ಮಾಡೋಕ್ಕೆ ಅಸೆಂಬ್ಲಿ ಒಳಗೆ ಮಾತಾಡ್ಬೇಕಾ ಇದೆಲ್ಲ ಸೆಷನ್ ಒಳಗೆ? ಬೇರೇನೂ ಇಲ್ವಾ ಇಂಪಾರ್ಟೆಂಟ್ ಇಶ್ಯೂಸ್ಗೆ? ಬೇಜಾರಪ್ಪ ಇವ್ರುಗಳ್ದು, ಯೋಗ್ಯತೆ ಇದೆ ಅವ್ರಿಗೆಲ್ಲ.